Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಇಲ್ಲಿ ಏನು ಕುಸುಮ ಅತ್ತೆ, ನಿಮ್ಮ ಮಗನ ರಾಯನ್ ಕಾರ್ ಬಂದು ನಿಂತಿದೆ ಮನೆ ಮುಂದೆ ಅಂತ ಹೇಳಿ ಸುಂದ್ರಿ ಅವರು ಕುಸುಮಗೆ ಕೇಳ್ತಾರೆ. ಆಗ ನೀವು ಯಾರು ಬೇಡ ಅಂತ ಜಂಬ ಮಾಡಿಕೊಂಡು ಮನೆ ಬಿಟ್ಟು ಹೋಗಿ ಹೋಗಿದಂಥ ನಿಜ ವಾರದಲ್ಲೇ ಹೀಲ್ the heel ದಿನ ಏನೋ ಒಂದು ಕಾರಣ ಇಟ್ಕೊಂಡು ಮನೆಗೆ ಬಂದು ಒಕ್ಕರಿಸ್ತಾನೆ ಭಾಮ ಭಾಮ ಭಾಗ್ಯ ಇವತ್ತು ಏನೋ ಅವಾಂತರ, ಪಾಪ ಭಾಗ್ಯಂಗೆ ಏನು ಅವಾಂತರ ಮಾಡ್ಕೊಂಡು ಬಂದಿದ್ದಾನೋ ನೋಡೋಣ ಅಂತ ಹೇಳಿ ಇಲ್ಲಿ ಭಾಗ್ಯ, ಕುಸುಮ ಹಾಗೂ ಸುಂದ್ರಿ ಅವರು ಎಲ್ಲರೂ ಮನೆ ಒಳಗಡೆ ಬರ್ತಿರ್ತಾರೆ. ಆ ಕಡೆ ಧರ್ಮ ಮಾತ್ರ ತಾಂಡವ್ಗೆ ಬೈತಾನೆ ಇರ್ತಾರೆ. ಏ ತಾಂಡವ್, ಸುಮ್ಮನೆ ತಲಾಟೆ ಮಾಡಬೇಡ, ಹೊರಟೋಗು ಅಂತ ಹೇಳಿ ಬೈತಾನೆ ಇರ್ತಾರೆ. ಅಲ್ಲಪ್ಪ, ನಾನೇನು ತಲಾಟೆ ಮಾಡೋದಕ್ಕೆ ಬಂದಿಲ್ಲ, ಮಾಡ್ತಿದ್ದೀನಿ, ನಿಮ್ಮೆಲ್ರಿಗೂ ರಿಯಾಲಿಟಿ ತೋರಿಸೋಣ ಹಾಗೆ ಸತ್ಯ ತೋರಿಸೋಣ ಅಂತ ಬಂದಿದ್ದೀನಿ ಅಷ್ಟೇ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಂಗೆ ಆಚೆಯಿಂದ ಸುಂದ್ರಿ ಅವರು, ಹೌದಪ್ಪ ಹೌದು, ನಾವೆಲ್ಲ ಕಣ್ಣು ಮುಚ್ಕೊಂಡು ಇದ್ದಿ ಕಣ್ಣು ಮುಚ್ಕೊಂಡಿದ್ದೀವಿ, ನೀನು ಬಂದು ಕಣ್ಣು ತೆರೆಸ್ತಿದೀಯ ಅಲ್ವಾ, ತೆರೆಸಿ ಹೋದರೆ ಎಷ್ಟು ಕಷ್ಟ ಆಗ ಆಗಬೇಡ ಆಗ ಆಗಬಾರ್ದು ಅಂತ ಇಲ್ಲಿ ತಾಂಡವ್ ಅವರು ಹಿಂದೆ ಸುಂದ್ರಿ ಅವರು ವಾಯ್ಸ್ ಬರ್ತಿರುತ್ತೆ. ಯಾರು ಬಂದರು ಅಂತ ತಿರುಗಿ ಇಲ್ಲಿ ತಾಂಡವ್ ಅವ್ರು ನೋಡಿದ್ರೆ ಇಲ್ಲಿ ಭಾಗ್ಯ ಮೂರು ಜನನು ಬಂದು ನಿಂತಿರ್ತಾರೆ ಬಾಗ್ಲ ಹತ್ರ. ಆಗ ಬಾಮ್ಮ ಬಾ ಕೂತ್ಕೋ ಅಂತ ಇಲ್ಲಿ ತಾಂಡವ್ ಅವ್ರು ಹೇಳ್ತಿದ್ದಾಗ, ಹೇಳಪ್ಪ ಏನಾಗಬೇಕಾಗಿತ್ತು ಅಂತ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಕೇಳ್ತಾರೆ. ಆಗ ಏನೋ ಆಗಬೇಕಾಗಿದ್ದು ಏನಿಲ್ಲಮ್ಮ, ನಿಮಗೆ ನಿಮಗೊಂದು ಸತ್ಯದ ದರ್ಶನ ಮಾಡಿಸ್ಬೇಕು ಅಂತ ಬಂದಿದ್ದೀನಿ ಅಷ್ಟೇ ಅಂತ ಹೇಳಿ ಇಲ್ಲಿ, ಅಲ್ಲ ನಿಮ್ಮ ಮುದ್ದಿನ ಸೊಸೆ ಅಲ್ಲಲ್ಲಿ ಅಲ್ಲಲ್ಲ ನಿಮ್ಮ ಮಗಳು ಈ ಜಗತ್ತಲ್ಲಿ ಅವಳೊಬ್ಬಳೇ ಅಡುಗೆ ಮಾಡಿ ಮಾಡೋಕ್ಕೆ ಬರುತ್ತೆ, ಅವಳಷ್ಟು ರುಚಿ ರುಚಿಯಾಗಿ ಯಾರು ಮಾಡಲ್ಲ, ಮುಖವು ಮಾಡೋಕ್ಕೂ ಬರಲ್ಲ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಜಗತ್ತಲ್ಲೇ ಮಾಡಲ್ಲ ಅಂತ ಅಂದಿದ್ರಲ್ಲ ಅಂತ ನಿಮ್ಮ ಮಗಳಿಗೆ ಬಿಲ್ಡಪ್ ಕೊಟ್ಟಿದ್ರಲ್ಲ, ಇವತ್ತು ನಾನು ಒಂದು ಊಟ ತಂದಿದ್ದೀನಿ, ಅದು ನಿಮ್ಮ ಮಗಳು ಮಾಡೋದಕ್ಕಿಂತ ರುಚಿಯಾಗಿದೆ, ಹತ್ತು ಪಟ್ಟು ರುಚಿಯಾಗಿದೆ, ಚೆನ್ನಾಗಿದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾನೆ ತಾಂಡವ್. ಆಗ ಕುಸುಮಗೆ ಶಾಕ್ ಆಗಿಬಿಡುತ್ತೆ. ಆಗ ಏನು ಏನು ಭಾಗ್ಯ ಮಾ ಏನು ಭಾಗ್ಯ ಮಾಡಿರೋ ಅಡುಗೆಗಿಂತ ಚೆನ್ನಾಗಿದೆಯಾ, ಒಂದಲ್ಲ ಹತ್ತು ಪಟ್ಟು ಚೆನ್ನಾಗಿದೆಯಾ, ನಾನು ನೋಡಬೇಕಲ್ಲ ಅದನ್ನು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಆಗ ಅದಕ್ಕೆ ಅಲ್ವಾ ನಾನು ತಂದಿದ್ದೀನಿ ತಗೋ, ತಗೋ ತಂದಿದ್ದೀನಲ್ಲ, ಇನ್ಮೇಲಾದರೂ ಪಾ ಪಾವಿ ಒಳಗಡೆ ಇರೋ ಬಾವಿ ಒಳಗಡೆ ಇರೋ ಕಪ್ಪೆ ಥರ ಆಡೋದು ಬಿಟ್ಟು ಪ್ರಪಂಚ ಹೇಗೆ ನಡೀತಿದೆ ಅನ್ನೋದನ್ನು ತಿಳ್ಕೊಳ್ಳಿ. ಈ ಪ್ರಪಂಚದಲ್ಲಿ ನಿಮ್ಮ ಮಗಳಿಗಿಂತ ಸೂಪರಾಗಿ ಅಡುಗೆ ಮಾಡೋರು ಇದ್ದಾರೆ, ಇನ್ನೂ ಇದ್ದಾರೆ, ತಿಳ್ಕೊಳ್ಳಿ ಅಂತ ಹೇಳಿ ಪ್ಲೀಸ್ ಅಂತ ಹೇಳಿ ಇಲ್ಲಿ ಟೇಸ್ಟ್ ಮಾಡಿ ಮಾಡ್ತೀರಾ ಅಂತ ಇಲ್ಲಿ ಇದ್ದ ಇದ್ದಿದ್ದ ಬಾಕ್ಸ್ನ ತೆಗೆದು ಇಲ್ಲಿ ತಾಂಡವ್ ಅವರು ಕುಸುಮಗೆ ಕೊಡ್ತಾರೆ. ಆಗ ಒಂದು ಬಾಕ್ಸ್ ಕೊಟ್ಟರೆ ಕೊಡ್ತಾರೆ ಅಂತ. ಹಾಗೆ ಈ ಮನೆಯ ಮುದ್ದು ಸೊಸೆ ಅಲ್ಲಲ್ಲ ಮುದ್ದು ಮಗಳು ತಗೊಳ್ಳಿ ಅಂತ ಹೇಳಿ ಅವಳಿಗೂ ಕೂಡ ಕೊಡಬೇಕಾದ್ರೆ ಪಾಕಿ ಬಾಕಿ ಅವರಿಗೂ ಈ ಬಾಕ್ಸ್ ನೋಡಿ ಸ್ವಲ್ಪ ಡೌಟ್ ಶುರು ಆಗುತ್ತೆ. ಯಾಕಂದರೆ ನನಗೆ ಅವಳೊಬ್ಳಿಗೆ ಬಿಟ್ಬಿಟ್ಟಿದ್ದೀನಿ, ಇದು ಎಕ್ಸ್ಟ್ರಾಡಿನರಿ ತಗೊಳ್ಳಿ ನಿಮಗೂ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಪೂಜಾಗೂ ಕೂಡ ಕೊಡ್ತಾರೆ. ನಾದ್ನಿ ನಿಮ್ಮನ್ನು ಬಿಟ್ಬಿಟ್ಟಿದ್ದೀನಿ ಅಂತ ನೆನೆಸ್ಕೊಂಡು ಅವ್ರಿಗೂ ಕೂಡ ಕೊಡ್ತಾರೆ. ಆಮೇಲೆ ಸುಂದ್ರಿ ಲಾಸ್ಟ್ ಬಾಕ್ಸ್ನ ಕೊಡ್ತಾರೆ. ಇಲ್ಲಿ ಎಲ್ಲ ಟೇಸ್ಟ್ನ ನೋಡ್ ನೋಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಎಲ್ಲರೂ ತಿಂದ್ಬಿಟ್ಟು ಒಬ್ಬೊಬ್ಬರು ಮುಖ ನೋಡ್ಕೊತಿದ್ರೆ ಆ ಕಡೆ ಸುನಂದ ಅವರಿಗೆ ಮಾತ್ರ ತಾಂಡವ್ ಪರಿಸ್ಥಿತಿ ನೋಡಿ ತುಂಬಾ ನಗು ಬರ್ತಿರುತ್ತೆ. ಇಲ್ಲಿ ಕುಸುಮ ಅವರು ತಿಂದ್ಬಿಟ್ಟು ಧರ್ಮ ಅವರಿಗೆ ತಗೊಳ್ಳಿ ತಿನ್ನೋಡಿ ಅಂತ ಹೇಳಿ ಕೊಡ್ತಾರೆ. ಅಲ್ಲಿ ಧರ್ಮ ಅವರು ತಿಂದ್ಬಿಟ್ಟು ಅಯ್ಯೋ ಇದು ಈ ಅಡುಗೆ ನಮ್ಮ ಭಾಗ್ಯ ಮಾಡಿರೋದಲ್ವಾ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೋತಾರೆ. ಆಗ ತಾಂಡವ್ ಅವರು ಎಲ್ರಿಗೂ ಕೂಡ ಎಲ್ಲರ ರಿಯಾಕ್ಷನ್ನ ನೋಡಿ ಚೆನ್ನಾಗಿದೆ ಅಲ್ವಾ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿ the best ಅಲ್ವಾ ಅಂತ ತಾಂಡವ್ ಅವರು ಹೇಳಿದಾಗ, ಹೌದು ರಾಜ ತುಂಬಾ ಚೆನ್ನಾಗಿದೆ, ಇಷ್ಟು ರುಚಿಕರವಾಗಿರೋ ಅಡುಗೆನ ನಾನು ತಿಂದೆ ತಿಂದೇ ಇಲ್ಲ ಅಂತೀನಿ ಅಂತ ಇಲ್ಲಿ ಕುಸುಮ ಅವ್ರು ಹೇಳಬೇಕಾದ್ರೆ ಆ ಕಡೆ ಸುಂದ್ರಿ ಅವರು ಅಯ್ಯೋ ಕುಸುಮತ್ತೆ ಈ ಅಡುಗೆ ನಮ್ಮ ಅಂತ ಹೇಳೋಕ್ಕೆ ಬರಬೇಕಾದ್ರೆ ಇಲ್ಲಿ ಸುಂದ್ರಿಗೆ ಕುಸುಮ ಅವರು ಕ ಕಣ್ಸನ್ನೆ ಮಾಡಿ ಹೇಳಬೇಡ ಅಂತ ಹೇಳ್ತಾರೆ. ಆಗ ಭಾವ ಈ ಥರದ ಇನ್ನೊಂದು ಬಾಕ್ಸ್ ಏನಾದರೂ ಇದೆಯಾ ಅಂತ ಹೇಳಿ ಇಲ್ಲಿ ಪೂಜಾ ಅವ್ರು ಕೇಳಿದಾಗ, ಏನು ಪೂಜಾ ಅಷ್ಟೊಂದು ಚೆನ್ನಾಗಿದೆಯಾ ನಿಮ್ಮಕ್ಕ ಮಾಡೋ ಅಡುಗೆಗಿಂತ ಅಂತ ಸೂಪರಾಗಿದೆ ತಾನೇ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಪೂಜಾನ ಕೇಳ್ತಾ ಇರ್ತಾರೆ. ಭಾವ ಆ ಆ್ಯಕ್ಚುಲಿ ಬಾಕ್ಸ್ ಅಂತ ಹೇಳೋಕ್ಕೆ ಬರಬೇಕಾದ್ರೆ ಇಲ್ಲಿ ಸುನ ಸುಂದ್ರಿ ಅವರು ಪೂಜಾ ಪೂಜಾ ಕಾಲು ತುಳಿದ್ಬಿಟ್ಟು ಜೋರಾಗಿ ಏನು ಹೇಳಬೇಡ ಅಂತ ಸನ್ನೆ ಮಾಡ್ತಾರೆ. ಆಗ ಏನು ಬಾಕ್ಸ್ ಅಂತ ಹೇಳಬೇಕಾದ್ರೆ ಏನೂ ಇಲ್ಲ ಏನೂ ಇಲ್ಲ ಕಣೋ ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಬಂದ್ಲು ಅಷ್ಟೇ ಅಂತ ತಾಂಡವ್ ಅವ್ರು ಹೇಳಿ ಈ ಭಾಗ್ಯ ಹೇಳಿದರೆ ಅಡುಗೆ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯನ ಕೇಳಿದ್ರೆ ಅಯ್ಯೋ ಅತ್ತೆ ತುಂಬಾ ಚೆನ್ನಾಗಿದೆ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳಬೇಕಾದ್ರೆ ತಾಂಡಗ ತಾಂಡವ್ಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಹೌದು ಹೌದಾ ತ ಒಪ್ಕೊಂಡ್ರಾ, ವೆರಿ ಗುಡ್, ಹಾಗ ಹಾಗಾದರೆ ನಿಮ್ಮ ಮುತ್ತಿನ ಸೊಸೆ ಅಲ್ಲಲ್ಲ ನಿಮ್ಮ ಮುದ್ದಿನ ಮಗಳು ಮಾಡೋ ಅಡುಗೆ ಎಲ್ಲ ವೇಸ್ಟ್ ಇನ್ನು ಮುಂದೆ ಅಂತ ತಾಂಡವ್ ಅವರು ಹೇಳಬೇಕಾದ್ರೆ ಭಾಗ್ಯ ಅವರು ನೀನು ಮಾತ್ರ ಈ ಥರ ಒಂದು ದಿನವೂ ಚೆನ್ನಾಗಿ ಅಡುಗೆನೇ ಮಾಡಲೇ ಮಾಡಲೇ ಇಲ್ಲ ನೋಡು ಅಂತ ಸುಂದ್ರಿ ಅವರು ಭಾಗ್ಯಂಗೆ ಮಾಡಲೇ ಇಲ್ಲ ಅಂತ ಹೇಳಿ ತಮಾಷೆ ಮಾಡ್ತಿರ್ತಾರೆ. ಹೌದು ಅಕ್ಕ, ಪಾಪ ಪಾ ಸಾರಿ ಪಾಪ ಭಾವ ಮಾತ್ರ ತುಂಬಾ ಕಷ್ಟಪಟ್ಟು ಯಾವುದೋ ಫುಡ್ ಸರ್ವಿಸಿಂದ ಫುಡ್ ತಗೊಂಡು ಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಅಂತ ಹೇಳಿ ಇಲ್ಲಿ ಪೂಜಾ ಅವರು ಭಾಗ್ಯಂಗೆ ಹೇಳ್ತಿರ್ತಾರೆ. ಏ ಎಮ್ಮೆ, ಅಡುಗೆ ಅಡುಗೆ ಅಂದರೆ ಇದು ಇದು ಕಣೆ, ನಾನು ತಿಂತಿದ್ದೀನಿ, ದಿನ ತಿಂತಿದ್ದೀನಿ ಗೊತ್ತಾ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಭಾಗ್ಯಂಗೆ ಹೇಳ್ತಾ ಇರ್ತಾರೆ. ಅಮ್ಮ ಏನೋ ದೊಡ್ಡದಾಗಿ ನಿನ್ನ ಮಗಳೇ ನಿನ್ನ ಮಗಳು ಮಾತ್ರನೇ ಅಡುಗೆ ಲೆಜೆಂಡ್ ಅಂತ ಹೇಳ್ತಿದ್ಯಲ್ಲ, ಆ ಲೆಜೆಂಡ್ಗಿಂತ ಇನ್ನೂ ತುಂಬಾ ದೊಡ್ಡ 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 ಲೆಜೆಂಡ್ ಲೆಜೆಂಡ್ಗಳಿದ್ದಾರೆ, ಅವಳಿಗಂತ ಸೂಪರಾಗಿ ಅಡುಗೆ ಮಾಡೋರು ಇದ್ದಾರೆ, ಅದೇ ಪ್ರೂಫ್ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಹೌದು ತಾಂಡವ್, ನನಗೆ ಗೊತ್ತು ಗೊತ್ತೇ ಇರಲಿಲ್ಲ ಕಣೋ, ನಾನೊಬ್ಬಳು ದಡ್ಡಿ, ಭಾಗ್ಯಂಗೆ ಬಿಟ್ಟರೆ ಇನ್ಯಾರು ಕೂಡ ಚೆನ್ನಾಗಿ ಅಡುಗೆನೇ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ನಾನು ಅಂದ್ಕೊಂಬಿಟ್ಟಿದ್ದೆ. ಇದು ಇದು ಮಾತ್ರ ಭಾಗ್ಯ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ಅಂತ ಹೇಳ್ತೀನಿ ಅಂತ ಹೇಳು ಅಂತ ಕುಸುಮ ಅವರು ಅವ್ರ ತಾಂಡವ್ಗೆ ಹೇಳ್ತಾ ಇರ್ತಾರೆ. ಆಗ ಹೌದೌದು ತಾಂಡವ್, ಇದಕ್ಕಿಂತ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಾಡ್ತಾರೆ ಕಣೋ ಅಂತ ಹೇಳಿ ಇಲ್ಲಿ ಧರ್ಮ ಅವರು ತಾಂಡವ್ಗೆ ಹೇಳ್ತಾ ಹೇಳಿದಾಗ, ಹೌದೌದು ನಿಮ್ಮ ಮುದ್ದಿನ ಹೆಂಡತಿಗೆ ಹಾಗೂ ನಿಮ್ಮ ಮುದ್ದಿನ ಮಗಳಿಗೆ ಇದನ್ನು ಹೇಳಿ ಅಂತ ಹೇಳಿ ತಾಂಡವ್ ಅವರು ಹೇಳ್ತಾರೆ. ಹಲೋ ಜಮ್ ಜಂಬ ಜಂಬ ಈ ಥರ ಅಡುಗೆ ಜನ್ಮದಲ್ಲಿ ಈ ಥರ ಅಡುಗೆ ಮಾಡೋದನ್ನು ಚೆನ್ನಾಗಿ ಕಲಿತು ಸುಮ್ಮನೆ ಬಿಲ್ಡಪ್ ಕೊಡೋದಲ್ಲ ಅಂತ ಇಲ್ಲಿ ತಾಂಡವ್ ಭಾಗ್ಯಂಗೆ ಹೇಳ್ತಾರೆ. ಏ ಭಾಗ್ಯ, ನೀನೇನು ಮಾಡ್ತಿದ್ಯಾ ಗೊತ್ತಿಲ್ಲ ಕಣಮ್ಮ, ಇವರ ಥರನೇ ಅಡುಗೆ ಮಾಡೋದು ಕಲ್ತ್ಕೊ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯಂಗೆ ಹೇಳ್ತಾರೆ. ಆಗ ತಾಂಡವ್ ಅವರು, ಅಮ್ಮ ಸರಿ, ಅಡುಗೆ ಮಾಡೋದಲ್ಲ ಮಾನವೀಯತೆ, ಮಾನವೀಯತೆನೂ ಕಲ್ತ್ಕೊ. ಮೊನ್ನೆ ನಾನು ಹುಷಾರಿಲ್ಲ ಅಂತ ಹೇಳಿದಾಗ ತಕ್ಷಣ ಪಾಪ ರಾತ್ರೋರಾತ್ರಿ ಅಡುಗೆ ಮಾಡಿ ಕಳಿಸಿದ್ದಾರೆ ಗೊತ್ತಾ ಅಂತ ಇಲ್ಲಿ ತಾಂಡವ್ ಅವರು ಹೇಳ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು ಹಾಗೂ ಭಾಗ್ಯ ಅವರು ಫ್ಲಾಶ್ ಬ್ಯಾಕ್ನ ನೆನೆಸ್ಕೊತಿರ್ತಾರೆ. ಆಗ ಅಲ್ಲಿ ಫೋನ್ ಕಾಲ್ ಮಾಡಿ ಒಬ್ಬರು ಒಬ್ಬರು ಊರಿಗೆ ಒಬ್ಬರು ಬಾಸ್ಗೆ ಹುಷಾರಿಲ್ಲ, ಊಟ ಬೇಕು ಅಂತ ಹೇಳ್ತಿರೋದನ್ನು ನೆನಪಿಸ್ಕೊಂಡು, ಹೌದು
ಬೆಳಗ್ಗೆನೆ ಮೂರ್ ಸಲ ನಾಲ್ಕು ಸಲ ಇದ್ದೇ ಇರುತ್ತೆ.
ನೆನಪಿಸ್ಕೊಂಡ ಹೇಳಿರೋದನ್ನು ನೆನಪಿಸ್ಕೊಂಡು, ಹೌದಾ ರಾಜ, ನಿನಗೆ ಹುಷಾರಿರ್ಲಿಲ್ವಾ, ಆಗಲೂ ಮಾಡ್ಕೊಂಡ್ರು ಹಾಗೂ ಮಾಡಿಕೊಟ್ರಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಹೌದಮ್ಮ, ಕಷ್ಟಪಟ್ಟು ಮಾಡ್ಕೊಡಮ್ ಮಾಡಿಕೊಟ್ರಮ್ಮ, ಒಳ್ಳೆತನ ಇದ್ದರೆ ಮಾತ್ರ ಈ ಥರ ಮಾಡೋದಕ್ಕೆ ಆಗೋದು, ಈ ಒಳ್ಳೆತನ ಐದು ಪರ್ಸೆಂಟ್ ನಿಮ್ಮ ಮಗಳಿಗಿಲ್ಲ ಬಿಡಿ ಅಂತ ತಾಂಡವ್ ಅವರು ಹೇಳ್ತಾರೆ. ಆಗ ನೋಡು ಭಾಗ್ಯಂಗೆ ಇಷ್ಟು ಗೊತ್ತಿಲ್ಲ ನೋಡು, ಈ ಥರ ರುಚಿಯಾಗಿ ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ ಭಾಗ್ಯ ಇನ್ನೂ ಅಡುಗೆ ಮನೆ ಮನೇಲಿ ಹತ್ತು ವರ್ಷ ಪಳಗಬೇಕು ಅಂತ ಕುಸುಮ ಅವರು ಭಾಗ್ಯನ ನೋಡಿಕೊಂಡು ಹೇಳ್ತಾ ಇರ್ತಾರೆ. ರಾಜ, ನೀನು ಇನ್ಮೇಲೆ ಮಾತಾಡ್ತಿರೋ ಒಂದು ನಿಮಿಷ ಬಂದೆ ಅಂತ ಹೇಳಿ ಇಲ್ಲಿ ಅಡುಗೆ ಮನೆಗೆ ಹೋಗಿ ತಮ್ಮ ಮನೆಯಲ್ಲಿರೋ ಬಾಕ್ಸ್ನ ತಗೊಂಬಂದು ತಗೊಬರ್ತಾರೆ. ಇಲ್ಲಿ ತಾಂಡವ್ ಅವರು ಅಡುಗೆ ಮನೆನ ಮನೆ ಹತ್ರ ನೋಡಿ, ಏನದು ಅಷ್ಟೊಂದು ಬಾಕ್ಸ್ ಇದೆ, ನಾನು ತಂದಿರೋ ಥರ ಬಾಕ್ಸ್ ಇದೆ ಅಲ್ಲ ಅಂತ ಹೇಳಿ ಎಲ್ಲ ಅಂತ ಹೇಳಿ ತಾಂಡವ್ ಅವರು ಹೇಳಿದಾಗ, ಹ್ಞೂ ಕಣೋ, ನೀನು ಎಲ್ಲಿಂದ ಊಟ ತರಿಸ್ಕೊಂಡು ತರಿಸ್ಕೊಂಡಿದ್ದೀಯೋ ಅಲ್ಲಿಂದನೇ ನಾವು ನಾಲ್ಕು ಊಟ ತರಿಸ್ಕೊಂಡಿದ್ದೀವಿ, ನೀವು ಹೇಳ್ತಿದ್ದಂಗೆ ವಿಪರೀತ ರುಚಿಯಾಗಿದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳಿದಾಗ ತಾಂಡವ್ಗೆ ಶಾಕ್ ಆಗಿಬಿಡುತ್ತೆ. ಯಾಕೆ ಅಂದರೆ ವಾಟ್, ನೀವು ಅಲ್ಲಿಂದ ಊಟ ತರಿಸ್ಕೊಂಡಿದ್ದೀರಾ? ಹ್ಞೂ ತಗೊಳ್ಳೋ, ಟೇಸ್ಟ್ ಮಾಡು ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಬಾಕ್ಸ್ನ ಕೊಡ್ತಾರೆ. ಆಗ ತಾಂಡವ್ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಎರಡು ಒಂದೇ ಥರ ಟೇಸ್ಟ್ ಇದೆಯಲ್ಲ, ಒಂದೇ ಕಡೆ ತರಿಸಿದ್ರು ತರಿಸಿದ್ದು ಅಂತ ಹೇಳ್ತಾರೆ. ನನಗೆ ಸರ್ಪ್ರೈಸ್ ಆಗ್ತಿರೋದು ಏನು ಅಂತ ಹೇಳಿದ್ರೆ ಈ ಸರ್ವಿಸ್ ಬಗ್ಗೆ ನಿಮಗೂ ಕೂಡ ಗೊತ್ತಿದೆಯಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳಿದಾಗ, ಅಯ್ಯೋ ದಡ್ಡ, ಕೇಳ್ತಿ ಕೇಳ್ತಿದ್ ಕೇಳ್ತೀರಲ್ಲ ತಾಂಡವ್ ಅವರೇ, ನಮ್ಮ ನಮಗೆ ಎಲ್ಲದರ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗೆ ಹಾಗೆ ನಿಮ್ಮ ನಿಮಗೆ ಹುಷಾರಿಲ್ಲ ಹುಷಾರಿಲ್ಲದೆ ಇದ್ದಾಗ ಅನ್ನ ಮತ್ತು ಸಾಂಬಾರು ಮತ್ತು ಮಜ್ಜಿಗೆ ಮಾಡಿ ಕಳಿಸಿದ್ರಲ್ಲ, ಅದು ನಮ್ಮನೆ ನಮ್ಮ ನಮಗೆ ಚೆನ್ನಾಗಿ ಗೊತ್ತು ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳಬೇಕಾದ್ರೆ ತಾಂಡವ್ಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ವಾಟ್, ಅನ್ನ ಮಜ್ಜಿಗೆ ಮಾಡಿರೋದು ನಿನಗೆ ಹೇಗೆ ಗೊತ್ತು ಅಂತ ಇಲ್ಲಿ ತಾಂಡವ್ ಕೇಳ್ತಾರೆ. ಆಮೇಲೆ ಭಾಗ್ಯ ಹೊರ ಹೊರ ಹೋಗಿ ತನ್ನ ಕೈ ತುತ್ತು ಅನ್ನೋ ಒಂದು ಕಾರ್ಡ್ನ ತಗೊಂಡು ಬರ್ತಾಳೆ. ತಗೊಂಡು ಬಂದು ತಾಂಡವ್ಗೆ ಕೊಡ್ತಾರೆ. ತಾಂಡವ್ ಇದನ್ನು ಕೈ ತುತ್ತು ಅನ್ನೋದು ನೋಡಿ ತುಂಬ ಶಾಕಲ್ಲಿ ನಿಂತಿರ್ತಾರೆ. ನಿನ್ ನನಗೆ ಇದ್ರ ಬಗ್ಗೆ ಹೇಗೆ ಗೊತ್ತು ಅಂತ ಹೇಳಿದ್ರೆ ಈ ಬಿಸ್ನೆಸ್ ಮಾಡ್ತಿರೋದು ನಾನೇ. ಇಲ್ಲಿ ಭಾಗ್ಯ ಮಾತು ಕೇಳಿ ತಾಂಡವ್ಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಇಲ್ಲಿ ಅದನ್ನೇ ನೋಡ್ತಾ ಲೆಟರ್ ಕಾರ್ಡ್ ನೋಡ್ತಾ ಹಾಗೆ ನಿಂತಿರ್ತಾರೆ. ಆದರೂ ಭಾವ, ನೀವು ಎಲ್ಲೇ ಹೋದರೂ ಎಲ್ಲೇ ಹೋದರೂ ಬಂದರೂ ಕೊನೆಗೂ ನಮ್ಮ ಅಕ್ಕನ ಅಡುಗೆಗೆ ಅಡುಗೆನೇ ಇಷ್ಟ ಆಯ್ತಲ್ಲ ನಿಮಗೆ ಅಂತ ಹೇಳಿ ಪೂಜಾ ಅವರು ತುಂಬಾ ನಗ್ತಿರ್ತಾರೆ. ಆಗ ಏನೇ ಆಗಲಿ ರಾಜ, ಒಟ್ಟಿನಲ್ಲಿ ನಿ ನಮ್ಮ ಮಗಳು ಮಾಡಿರೋ ಅಡುಗೆನೇ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನನಗಂತೂ ಖುಷಿ ಆಯಿತು ಅಂತ ಹೇಳಿ ಇಲ್ಲಿ ಕುಸುಮಾ ಅವರು ತಾಂಡವ್ಗೆ ಹೇಳ್ತಾರೆ. ಆಗ ಅಯ್ಯೋ ಅತ್ತಿಗೆ, ಅದ್ರ ಜೊತೆ ಇನ್ನೊಂದು ಮಾತು ಹೇಳ್ತಾ ಹೇಳ್ತಾನೆ ಹೇಳ್ತೀನಿ ಕೇಳಿ. ನ ನಿಮ್ಮ ಮಗರಾಯ ಮರ್ತೋಯ್ತು, ಮಾನವೀಯತೆ ನಮ್ಮ ಭಾಗ್ಯಂಗೆ ಮಾನವೀಯತೆ ಅಂತ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ಸುಂದ್ರಿ ಅವರು ಹೇಳ್ತಾರೆ. ಇಲ್ಲಿ ಕುಸುಮಾ ಅವರು ತಾಂಡವ್ ಮುಂದೆ ಬಂದು ಯಾಕೋ ರಾಜ ಮಾತಾಡ್ತಾನೆ ಇಲ್ಲ ಅಂತ ಹೇಳಿದಾಗ.
ಇಲ್ಲ ತಾಂಡವ್ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಆಗ ಧರ್ಮ ಅವರು, ಅಯ್ಯೋ ಕುಸುಮ ಸುಮ್ಮನಿರು, ಅವನು ಮಾತಾಡಬೇಕು ಅಂತ ಹೇಳಿದ್ರೆ ನಾನು ಕನ್ನಡದ ನಿಘಂಟು ತಂದು ಅವನ ಮುಂದೆ ಓದಬೇಕು, ಯಾವಾಗ ತಾನೇ ಮಾತಾಡೋದು ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಆಗ ಅಲ್ಲ ಕಣೋ, ಆ ಮನೆ ಹಾಳಿನ ಅವಳೇನೆ ಅವಳೇನಾ ನನ್ನ ನನ್ನ ಜೀವನ, ಅವಳೇ ನನ್ನ ಸರ್ವಸ್ವ ಅಂತ ಹೇಳಿ ನಮ್ಮನ್ನೆಲ್ಲ ಬಿಟ್ಟು ಹೋದೆ, ಬಿಟ್ಟು ಹೋಗಿ ಅವಳನ್ನು ಕಟ್ಕೊಂಡಿದ್ದೀಯಲ್ಲ. ಆದರೆ ನಿನಗೆ ಹುಷಾರಿಲ್ಲ ಹುಷಾರಿಲ್ಲದೆ ಇದ್ದಾಗ ಈ ಮನೆ ಅಡುಗೆನೇ ತಿಂದೆ ತಿಂದೆ ಆದರೆ ಭಾಗ್ಯ ಮಾಡಿರೋ ರುಚಿ ರುಚಿಯಾಗಿರೋ ಅಡುಗೆನ ತಿಂದಲ್ಲ ನಿಜ ಅಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆಗ ಇದೇ ಅಲ್ವಾ ತಾಂಡವ್ ಗಂಡ ಹೆಂಡತಿ ಸಂಬಂಧ ಅಂತ ಹೇಳಿದ್ರೆ, ಹುಷಾರಿಲ್ಲ ಅಂತ ಅಂದಾಗ ಕೊನೆಗೂ ಸಿಕ್ಕಿದ್ರು ಸಿಕ್ಕಿದ್ದು ನಿನಗೆ ಹೆಂಡತಿ ಕೈ ರುಚಿನೇ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಅದೇ ತಾಂಡವ್ ನಾನು ಹೇಳ್ತಿರೋದು, ಒಟ್ಟಿನಲ್ಲಿ ನಿನಗೆ ಭಾಗ್ಯನ ಬಿಟ್ಟು ಬದುಕಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿದ್ದಾಗ ತಾಂಡವ್ ಅವರು ಸ್ಟಾಪ್ it stop it ಅಂತ ಜೋರಾಗಿ ಕೂಗ್ತಾರೆ. ಆಮೇಲೆ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಚೆ ಹೋಗಿ ಭಾಗ್ಯನ ಮನೆ ಆಚೆ ಹೋಗಿ ನಿಂತ್ಕೊಂಡು, ಡ್ಯಾಮಿಡ್, ಎಲ್ಲ ಕಡೆ ಹೋದರೂ ಇವಳನ್ನು ಹೊಗಳೋರೇ ಇದ್ದಾರೆ, ತುಳಿಯೋಕ್ಕೆ ಆಗ್ತಿಲ್ಲ, ಎಲ್ಲ ಎಲ್ಲಿ ಹೋದರೂ ಗೆದ್ದು ನಿಲ್ತಾನೆ ಇರ್ತಾಳೆ, ಹೇಗೆ ಇವಳನ್ನು ತೋ ಸೋಲಿಸ್ಬೆ ಸೋಲಿಸ್ಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಭಾಗ್ಯ ಭಾಗ್ಯ ಮನೆ ಆಚೆನೂ ಕೂಡ ನಿಂತಿರ್ತಾರೆ. ಅಲ್ಲ ತಾಂಡವ್ ಅವರೇ, ಏನು ನಿಮ್ಮ ಸಮಸ್ಯೆ ಅಂತ ಹೇಳಿ ಇಲ್ಲಿ ಇಲ್ಲಿ ಭಾಗ್ಯ ಅವರು ಆಚೆ ಬರ್ತಾರೆ. ಆಗ ತಾಂಡವ್ ಅವರು ಹೇಳ್ತಾರೆ, ನೀನೇ ಕಣೆ ನನ್ನ ಸಮಸ್ಯೆ ತಾಂಡವ್ ಅಂತ ಹೇಳಿದಾಗ ಮನುಷ್ಯನಿಗೆ ಒಂದು ತೃಪ್ತಿಯನ್ನು ತೀರ್ ತೀರಿಸ್ಬೇಕು ತಾಂಡವ್ ಅವರೇ, ಆ ತೃಪ್ತಿ ಅನ್ನೋದು ನಿಮಗೆ ಇಲ್ವಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆಗ what to do mean what to what do you mean ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಕೇಳ್ತಾರೆ. ನಿಮಗೆ ಸಮಸ್ಯೆ ಆಗಿ ಆಗಬಾರ್ದು ಅಂತ ಹೇಳಿ ನಾನು ದೂರ ಹೋಗ್ತಿದ್ದೀನಿ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮಿಂದ ನನಗೆ ಸಮಸ್ಯೆ ಆಗಬಾರ್ದು ಅಂತ ನಾನು ನಿಮ್ಮ ಹತ್ರನೇ ಬರ್ತಿಲ್ಲ, ಆದರೂ ಈ ಥರ ಬಂದು ತೊಂದರೆ ಕೊಟ್ಟರೆ ಕೊಡೋದು ಬಿಟ್ಟಿಲ್ಲ ಅನ್ ಅಲ್ವಾ, ಅದಕ್ಕೆ ಹೇಳ್ತಿದ್ದೀನಿ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಹೌದು ಹೌದು ಕಣೆ, ನಿನಗೆ ಎಷ್ಟೇ ತೊಂದರೆ ಕೊಟ್ಟರು ನನಗೆ ಸಮಾಧಾನ ಇಲ್ಲ, ನಿನ್ನ ಸೋಲೋ ನಿನ್ನ ಸೋಲಿಸೋವರೆಗೂ ನಾನು ತೊನ್ ತೊಂದರೆ ಕೊಡ್ತಾನೆ ಇರ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಾರೆ. ಹಾಗಾದರೆ ಇದನ್ನು ಕನಸು ಅಂತ ಅಂದ್ಕೊಬಿಡಿ, ಒಳ್ಳೆ ತೃಪ್ತಿ ಆತ್ಮ ಥರ ತಿರುಗಾಡ್ತಾನೆ ಇರ್ರಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಏನೇ ನಿನ್ನ ಅರ್ಥ, ಏನೇ ನಿನ್ನ ದೌಲತ್ತು ಅಂತ ಹೇಳಿ ತಾಂಡವರು ಕೇಳ್ತಾರೆ. ಆಗ ಇದ್ದೀರಾ ಇಲ್ಲಿ ಭಾಗ್ಯ ಹೇಳ್ತಾರೆ, ಮನೆ ಮಾಡ್ತೀಯಾ ನೀನು ಅಂತ ತಾಂಡವ್ ಅವ್ರು ಕೇಳಿದಾಗ ನಾನು ಏನು ಮಾಡ್ತೀನಿ ನೋಡಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆ ಕಡೆ ಶ್ರೇಷ್ಠ ಅವ್ರು ಮಾತ್ರ ತುಂಬ ಟೆನ್ಷನಲ್ಲಿ ಇರ್ತಾರೆ. ಆಗ ಇಲ್ಲಿ ತಾಂಡವ್ ಏನಾಗಿದೆ, ಎಲ್ಲೋ ಹೋಗ್ತಿದೀಯ, ಹೋ ಎಲ್ಲೋ ಹೋಗ್ತೀನಿ, ಯಾರಿಗೋ ಊಟ ಕೊಡಬೇಕು ಅಂತ ಹೇಳ್ತಿ ಹೇಳ್ತಾನಲ್ಲ, ಏನು ಮುಚ್ಚಿಡ್ತಾನೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಯೋಚನೆ ಮಾಡ್ತಿರ್ಬೇಕಾದ್ರೆ ತಾಂಡವ್ ಅವರು ಅಲ್ಲಿಗೆ ಕೋಪ ಮಾಡಿಕೊಂಡು ಬರ್ತಾರೆ. ಆಗ ಎಲ್ಲಿಗೆ ಹೋಗಿದ್ದೆ ತಾಂಡವ್ ಅಂತ ಹೇಳಿ ಶ್ರೇಷ್ಠ ಅವ್ರು ಕೇಳಿದಾಗ, ಅದೇ ಅದೇ ಎಮ್ಮೆ ಮನೆಗೆ ಹೋಗಿದ್ದೆ, ಆ ಭಾಗ್ಯ ಮನೆಗೆ ಹೋಗಿದ್ದೆ ಅಂತ ಹೇಳಿ ಹೇಳ್ತಾರೆ. ಅದೇ ಆ ಗೌರವ್ ಬಂದು ಡಬ್ಬದ ಊಟ ತರ್ತಾರ ತರ್ತಾನ ತರ್ತಾನಲ್ಲ, ಊಟ ತಂದು ನೋಡು, ನಿನ್ನ ಸೊಸೆಗಿಂತ ಮಗಳಿಗಿಂತ ಚೆನ್ನಾಗಿ ಅಡುಗೆ ಮಾಡೋರು ಇದ್ದಾರೆ ಅಂತ ಹೇಳೋದಕ್ಕೆ ಹೋಗಿದ್ದೆ ಅಂತ ಇಲ್ಲಿ ತಾಂಡವ್ ಅವ್ರು ಹೇಳ್ತಾರೆ. ಆಗ ಶ್ರೇಷ್ಠಗೆ ಹೇಳ್ತಿದ್ರೆ ತಾಂಡವ್ ಮಾತು ಕೇಳಿ ಶ್ರೇಷ್ಠಂಗೆ ತುಂಬಾ ಶಾಕ್ ಆಗಿ ಆಗ್ತಾ ಇರುತ್ತೆ. ನಾನು ಬೇರೆ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟು ಆ ಊಟ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿದ್ರೆ ಅಲ್ಲಿ ನೋಡಿದ್ರೆ ಆ ಸರ್ವಿಸ್ ಅವಳೇ ಮಾಡ್ತಿ ಮಾಡ್ತಿರೋದಂತೆ ಭಾಗ್ಯ ಎಮ್ಮೆ. ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ತಾಂಡವ್ಗೆ ಹೇಳಬೇಕಾದ್ರೆ, ತಾಂಡವ್ ಶ್ರೇಷ್ಠ ಅವ್ರಿಗೆ ಹೇಳಬೇಕಾದ್ರೆ ವಾಟ್ ಅಂತ ಹೇಳ್ತಾರೆ. ಓ ಶ್ರೇಷ್ಠ, ಆ ಗೌರವ್ ಡಬ್ಬಿ ಊಟ ತರಿಸ್ತಿದ್ನಲ್ಲ, ಅದು ಮಾಡ್ತಾ ಇರೋದೇ ಭಾಗ್ಯ ಅಂತೆ. ನಿಜವಾಗ್ಲೂ ಭಾಗ್ಯ ಅಂತ ಗೊತ್ತಿದ್ ಗೊತ್ತಿದ್ದಿದ್ರೆ ನಾನು ಆ ಊಟನೇ ತಿನ್ ತರಿಸ್ತಾನೆ ಇರಲಿಲ್ಲ. ಕಾ ಕಮಾನ್ ತಾಂಡವ್, ಹೋಗಲಿ ಬಿಡು, ಹೋಗೋಕ್ಕಿಂತ ಮುಂಚೆ ಒಂದು ಮಾತು ಕೇಳಬೇಕು ತಾನೇ ಅಂತ ಅವಳು ಮಾಡ್ತಿರೋದನ್ನು ದಂತ ನನಗೆ ಗೊತ್ತಿತ್ತು ಕಣೋ ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳ್ತಾರೆ. ಅಲ್ಲ ಶ್ರೇಷ್ಠ, ನಿನಗೆ ಗೊತ್ತಿದ್ದರೂ ಯಾಕೆ ಹೇಳಲಿಲ್ಲ ಅಂತ ಹೇಳಿ ತಾಂಡವ್ರು ಕೇಳಿದಾಗ, ಅಲ್ಲ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅಂತ ನೀನೇ ಹೇಳಿ ಚೆನ್ನಾಗಿ ಬಿಲ್ಡಪ್ ಕೊಡ್ತಿದ್ದೆ ಅಂತ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ಅಲ್ಲ, ನಾ ಊರಲ್ಲಿ ಇಲ್ಲದೆ ಇರೋ ಇರೋದೆಲ್ಲ ಮಾತಾಡ್ತೀಯ, ಒಂದು ಒಂದು ಹೇಳೋಕ್ಕೆ ಆಗಲ್ವಲ್ಲ ಆಗ್ಲಿಲ್ವಲ್ಲ ನಿನಗೆ ಅಂತೇಳಿ ತಾಂಡವ್ರು ಬೈದಾಗ, ಗೊತ್ತು, ಹೆ help hell go to hell ಅಂತ ಹೇಳಿ ತಾಂಡವ್ ಅವರು ಬೈದ್ಬಿಟ್ಟು ಶ್ರೇಷ್ಠ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಗೌರವ್ ಬಂದು, ಸರ್ ರಾತ್ರಿ ಊಟ ಆರ್ಡರ್ ಮಾಡಲಾ ಅಂತ ಹೇಳಿದಾಗ ತಾಂಡವ್ ಕೋಪ ಬಂದು, ನೀನೇ ನನ್ನ P N O P N ಪಿನೋ ನಾನೇನು ಪಿ ಎನ್ ಓನಾ ಪಿ ಎನ್ ಓನಾ ಗೌರವ್ ಅವರು ಬಂದು, ಸರ್ ರಾತ್ರಿ ಊಟಕ್ಕೆ ಆರ್ಡರ್ ಮಾಡಲಾ ಅಂತ ಹೇಳಿದಾಗ ತಾಂಡವ್ ಅವರು ಕೋಪ ಮಾಡಿಕೊಂಡು, ನೀನೇ ನನ್ನ ಪಿ ಎನಾ ಅಂತೆ, ನನ್ನ ಫುಡ್ ಆರ್ಡರ್ ಮಾಡೋಕ್ಕೆ ಹೋಗಿ ನಿನ್ನ ಕೆಲಸ ನೋಡ್ಕೋ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಬೈತಾರೆ. ಹಾಗೆ ಇಲ್ಲಿ ಗೌರವ್ ಅವರು ಆ ಕಡೆ ಭಾಗ್ಯ ಅವರಿಗೆ ಒಂದು ಕಾಲ್ ಬರುತ್ತೆ. ಸರಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಏನಮ್ಮ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳಿ ಧರ್ಮ ಹಾಗೂ ಕುಸುಮ ಅವ್ರು ಕೇಳಿದಾಗ, ಒಂದು ನಿಮಿಷ ಅತ್ತೆ ಹೋಗಿ ಬರ್ತೀನಿ, ಬಂದು ಹೇಳ್ತೀನಿ, ನನ್ನ ಬಿಸ್ನೆಸ್ಗೆ ಹೊಸ ಅಧ್ಯಾಯ ಸಿಗ್ತಿದೆ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಅದು ಎಲ್ಲಿ ಹೋಗ್ತಿದ್ಯಾ ಹೇಳ್ಬಿಟ್ಟು ಹೋಗಮ್ಮ ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳಿದಾಗ, ಇಲ್ಲ ಅತ್ತೆ ಹೋಗಿ ಬಂದು ಒಂದು ಎಲ್ಲ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.